ಹಾಯ್ ಫ್ರೆಂಡ್ಸ್, RJ TVಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತಮ್ಮ ಜೊತೆ ನಟಿಸುತ್ತಿದ್ದ ನಟ ನಟಿಯನ್ನು ಮದುವೆಯಾದ ಕನ್ನಡ ನಟ ನಟಿಯರು ಯಾರು, ಅಂದರೆ ತಮ್ಮ ಕೋ ಆರ್ಟಿಸ್ಟನ್ನೇ ಮದುವೆಯಾದ ಜೋಡಿಗಳು ಯಾರು ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಾವ್ಯಾಂಜಲಿ ಸೀರಿಯಲ್ ಖ್ಯಾತಿಯ ದರ್ಶಕ್ ಗೌಡ ಹಾಗೂ ಶಿಲ್ಪಾ ಜೋಡಿ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಚಂದನ್ ಹಾಗೂ ಕವಿತಾ ಗೌಡ, ಬಿಗ್ ಬಾಸ್ ಖ್ಯಾತಿಯ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ, ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಂಗೇಗೌಡ ಸೀರಿಯಲ್ ಖ್ಯಾತಿಯ ರಘು ಮತ್ತು ಅಮೃತ ಜೋಡಿ, ಅಗ್ನಿಸಾಕ್ಷಿ ಖ್ಯಾತಿಯ ಇಶಿತಾ ಹಾಗೂ ಮುರುಘ ಜೋಡಿ, ಕುಲವಧು ಸೀರಿಯಲ್ ಖ್ಯಾತಿಯ ದೀಪಿಕಾ ಹಾಗೂ ಆಕಾಶ್ ಜೋಡಿ, ರೇಖಾ ಹಾಗೂ ವಸಂತ್ ಜೋಡಿ, ರಮೇಶ್ ಹಾಗೂ ಸುಕನ್ಯಾ ಜೋಡಿ, ರಾಜ ರಾಣಿ ಖ್ಯಾತಿಯ ಪ್ರಶಾಂತ್ ಹಾಗೂ ರೂಪಾ ಜೋಡಿ, ಮಹಾಸತಿ ಖ್ಯಾತಿಯ ವಿನಯ್ ಹಾಗೂ ಐಶ್ವರ್ಯ ಜೋಡಿ, ರಾಧಾರಮಣ ಸೀರಿಯಲ್ ಖ್ಯಾತಿಯ ಶ್ವೇತಾ ಪ್ರಸಾದ್ ಹಾಗೂ ಪ್ರದೀಪ್ ಜೋಡಿ, ಮಜಾ ಭಾರತ ಖ್ಯಾತಿಯ ನಟ ಜಗ್ಗಪ್ಪ ಹಾಗೂ ಸುಷ್ಮಿತಾ ಜೋಡಿ, ಬ್ರಹ್ಮಗಂಟು ಖ್ಯಾತಿಯ ನಟ ಸುರೇಶ್ ರೈ ಹಾಗೂ ದಿವ್ಯಶ್ರೀ ಜೋಡಿ, ಯುಗಳಗೀತೆ ಸೀರಿಯಲ್ ಖ್ಯಾತಿಯ ಮಧುಸೂದನ್ ಹಾಗೂ ಸಿರಿ ಪ್ರಹ್ಲಾದ್ ಜೋಡಿ, ಲಕ್ಷ್ಮೀ ನಿವಾಸ ಖ್ಯಾತಿಯ ಅಜಯ್ ರಾಜ್ ಹಾಗೂ ಪದ್ಮಿನಿ ದೇವನಹಳ್ಳಿ ಜೋಡಿ, ಭಾಗ್ಯಲಕ್ಷ್ಮಿ ಸೀರಿಯಲ್ ಖ್ಯಾತಿಯ ಸುದರ್ಶನ್ ಹಾಗೂ ಸಂಗೀತ ಜೋಡಿ, ಬೃಂದಾವನ ಸೀರಿಯಲ್ ಖ್ಯಾತಿಯ ಸುಂದರ್ ಹಾಗೂ ವೀಣಾ ಜೋಡಿ, ಮಧುಬಾಲ ಸೀರಿಯಲ್ ಖ್ಯಾತಿಯ ಶ್ರವಣ್ ಹಾಗೂ ರಾಧಿಕಾ ಜೋಡಿ, ಪ್ರಮೋದ್ ಶೆಟ್ಟಿ ಹಾಗೂ ಸುಪ್ರೀತಾ ಜೋಡಿ, ಗೌರಿಪುರದ ಗಯ್ಯಾಳಿಗಳು ಖ್ಯಾತಿಯ ಲೋಕೇಶ್ ಹಾಗೂ ಅರ್ಚನಾ ಜೋಡಿ, ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಅಯ್ಯಪ್ಪ ಹಾಗೂ ಅನು ಜೋಡಿ, ಸುಬ್ಬಲಕ್ಷ್ಮಿ ಸೀರಿಯಲ್ ಖ್ಯಾತಿಯ ಭವಾನಿ ಸಿಂಗ್ ಹಾಗೂ ಪಂಕಜ್ ಶಿವಣ್ಣ ಜೋಡಿ, ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಖ್ಯಾತಿಯ ಶಿಶಿರ್ ಹಾಗೂ ಲಾವಣ್ಯ ಜೋಡಿ. ಫ್ರೆಂಡ್ಸ್, ಇದಿಷ್ಟು ತಮ್ಮ ಕೋ ಆರ್ಟಿಸ್ಟನ್ನೇ ಮದುವೆಯಾದ ನಟ ನಟಿಯರು ಯಾರೆಂದು ತಿಳಿಸಿಕೊಡೋ ಪ್ರಯತ್ನ. ನಿಮ್ಮ ಫೇವ್ರೆಟ್ ನಟ ನಟಿಯರು ಯಾರೆಂದು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.